Tariff, tariff, tariff. I don't like ಬೇರೆ ದೇಶಗಳ ಸುಂಕ, but tariff likes me. KGF cinema ನೋಡಿದ್ರೆ ಬಹುಶಃ ಡೊನಾಲ್ಡ್ ಟ್ರಂಪ್ ಕೂಡ ಇದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಿದ್ರು ಅನ್ಸುತ್ತೆ. ಯಾಕಂದ್ರೆ ಎಲ್ಲ ಸಮಸ್ಯೆಗಳಿಗೂ ಸುಂಕದ ಮೂಲಕನೇ ಪರಿಹಾರ ಹುಡುಕೋಕೆ ಹೊರಟಿದ್ದಾರೆ ಅಮೆರಿಕದ ಅಧ್ಯಕ್ಷ ಟ್ರಂಪ್. ಜಾಸ್ತಿ ಮಾತನಾಡಿದವರ ವಿರುದ್ಧ ಸುಂಕ, ಮಾತು ಕೇಳಿಲ್ಲ ಅಂದ್ರೂ ಸುಂಕ, ಯುದ್ಧ ಮಾಡಿದರೆ ಸುಂಕ, ತಮ್ಮ ಜೊತೆ ಭಾರಿ ವಹಿವಾಟು ಮಾಡಿಲ್ಲ ಅಂದ್ರೂ ಸುಂಕ, ಪೈಪೋಟಿ ರಾಷ್ಟ್ರವು ಮುಂದೆ ಬರ್ತಿದೆ ಅಂದ್ರೆ ಅದಕ್ಕೂ ಸುಂಕ, ತರಕಾರಿಯಿಂದ ತೈಲದವರೆಗೂ, ಔಷಧಿಯಿಂದ ಹಿಡಿದು ಫಾರಿನ್ ಸಿನಿಮಾವರೆಗೂ ಎಲ್ಲದರ ಮೇಲೂ ಸುಂಕ. ಹೌದು, ಅಮೆರಿಕದಲ್ಲಿ ಶೂಟ್ ಆಗಿಲ್ಲ, ತಯಾರಾಗಿಲ್ಲ ಅಂದ್ರೆ ಆ ಸಿನಿಮಾ ಮೇಲೂ ಟಾರಿಫ್ ಹಾಕಿದ್ದಾರೆ ಟ್ರಂಪ್. ವಿದೇಶಿ ಸಿನಿಮಾ ಮೇಲೆ ಸುಂಕದ ಹೊರೆ, ಯುಎಸ್ನಲ್ಲಿ ಮನರಂಜನೆಗೂ 100% ಟಾರಿಫ್. ಡೊನಾಲ್ಡ್ ಟ್ರಂಪ್ ಮತ್ತೆ ಸದ್ದು ಮಾಡ್ತಿದ್ದಾರೆ. ಬಾಲಿವುಡ್ ಪ್ರಿಯರು, ಕನ್ನಡ ಸಿನಿಮಾಗಳ ಸ್ಯಾಂಡಲ್ವುಡ್ ಪ್ರಿಯರು ಕಾಂತಾರದಂತಹ ಸಿನಿಮಾಗಳನ್ನ ಅಮೆರಿಕದಲ್ಲಿ ನೋಡ್ಬೇಕಂದ್ರೆ ಇನ್ನು ಮುಂದೆ ಟಿಕೆಟ್ಗೆ ಡಬಲ್ ರೇಟ್ ಕೊಡಬೇಕಾಗುತ್ತೆ. ಯಾಕಂದ್ರೆ ಅಮೆರಿಕದಿಂದ ಹೊರಗೆ ತಯಾರಾಗುವ ಎಲ್ಲಾ ಸಿನಿಮಾಗಳ ಮೇಲೂ ಶೇ 100ರಷ್ಟು ಸುಂಕವನ್ನ ಹೇರ್ತಾ ಇದ್ದಾರೆ. ಅಂದ್ರೆ $25 ಇರುವ ಸಿನಿಮಾ ಟಿಕೆಟ್ ಇನ್ ಮುಂದೆ $50 ಆಗುತ್ತೆ. ಅಂದ್ರೆ 4,000ರಿಂದ 5,000 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಸಿನಿಮಾ ನೋಡೋಕೆ ಆಗುತ್ತಾ? ಇದಕ್ಕೆ ಅಮೆರಿಕದಲ್ಲಿರುವ ಸಿನಿಮಾ ಪ್ರಿಯರೇ ಉತ್ತರವನ್ನ ಹುಡುಕಿಕೊಳ್ಬೇಕು. ಅಮೆರಿಕದ ಆರ್ಥಿಕ ಹಿತಾಸಕ್ತಿಗಳನ್ನು ಕಾಪಾಡೋಕೆ ಅಂತ ಕೆಲವು ನಿರ್ದಿಷ್ಟ ಕೈಗಾರಿಕೆಗಳು ಅಮೆರಿಕಕ್ಕೆ ಆಮದಾಗುವ ವಸ್ತುಗಳ ಮೇಲೆ ಭಾರಿ ಸುಂಕಗಳನ್ನು ಟ್ರಂಪ್ ವಿಧಿಸ್ತಾ ಇದ್ದಾರೆ. ಈಗ ವಿಶೇಷವಾಗಿ ಚಲನಚಿತ್ರ ಮತ್ತು ಪೀಠೋಪಕರಣ ಉದ್ಯಮಗಳ ಮೇಲೆ ಟ್ರಂಪ್ ಕಣ್ಣಿಟ್ಟಿದ್ದಾರೆ. ಸೋಮವಾರ ತಮ್ಮ ಟ್ರೂತ್ ಸೋಷಿಯಲ್ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಸಿನಿಮಾ ಜಗತ್ತಿನಲ್ಲಿ ಹೊಸ ಸುಂಕ ಹಾಕುತ್ತಿರುವ Breaking News ಅನ್ನ ಜಗತ್ತಿನ ಮುಂದಿಟ್ಟಿದ್ದಾರೆ. ಅಮೆರಿಕದ ಚಲನಚಿತ್ರ ನಿರ್ಮಾಣ ವ್ಯವಹಾರವನ್ನ ಇತರೆ ದೇಶಗಳು ಮಗುವಿನಿಂದ ಕ್ಯಾಂಡಿ ಕದ್ದಂತೆ ಕಳ್ಳತನ ಮಾಡಿವೆ ಅಂತ ಆರೋಪಿಸಿದ್ದಾರೆ. ಕ್ಯಾಲಿಫೋರ್ನಿಯಾದ ರಾಜ್ಯಪಾಲರನ್ನ ದುರ್ಬಲ ಮತ್ತು ಅಸಮರ್ಥ ಅಂತ ಟೀಕಿಸಿದ್ದು, ಈ ಸಮಸ್ಯೆಯನ್ನ ಪರಿಹರಿಸಲು ಯುಎಸ್ನಿಂದ ಹೊರಗೆ ತಯಾರಾಗುವ ಯಾವುದೇ ಮತ್ತು ಎಲ್ಲ ಚಲನಚಿತ್ರಗಳ ಮೇಲೆ 100% ಸುಂಕವನ್ನು ವಿಧಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಪೋಸ್ಟ್ನಲ್ಲಿ ಪೀಠೋಪಕರಣ ಉದ್ಯಮದ ಬಗ್ಗೆ ತಿಳಿಸಿದ್ದು, ನಾರ್ತ್ ಕೆರೋಲಿನಾ ಪ್ರದೇಶವು ಚೀನಾ ಮತ್ತು ಇತರ ದೇಶಗಳಿಗೆ ತಮ್ಮ ಪೀಠೋಪಕರಣ ವ್ಯವಹಾರವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದೆ ಅಂತ ಹೇಳಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಪೀಠೋಪಕರಣಗಳನ್ನು ತಯಾರಿಸದ ಯಾವುದೇ ದೇಶದ ಮೇಲೆ ದೊಡ್ಡ ಸುಂಕಗಳನ್ನು ವಿಧಿಸುತ್ತೇನೆ ಅಂತ ಟ್ರಂಪ್ ಹೇಳಿದ್ದಾರೆ. ಆದರೆ ಇನ್ನಷ್ಟೇ ಆ ನಿರ್ಧಾರಗಳ ಬಗ್ಗೆ ವಿವರಗಳು ಬಹಿರಂಗ ಆಗಬೇಕಿದೆ. ಮತ್ತೆ ಮೇಲೇಳುತ್ತಾ ಹಾಲಿವುಡ್, ವಿದೇಶಿ ಪೀಠೋಪಕರಣಗಳಿಗೂ ಸುಂಕ. ಡೊನಾಲ್ಡ್ ಟ್ರಂಪ್ ಮಾಡಿರುವ ಈ ಘೋಷಣೆಗಳು ಹಾಲಿವುಡ್ ಸಿನಿಮಾ ಪ್ರೊಡಕ್ಷನ್ಗಳನ್ನ ಮೇಲೆತ್ತಲಿದೆಯೋ ಅಥವಾ ಮತ್ತಷ್ಟು ಪಾತಾಳಕ್ಕೆ ತಳ್ಳಲಿದೆಯೋ ಅನ್ನೋ ಚರ್ಚೆಯನ್ನ ಹುಟ್ಟುಹಾಕಿದೆ.
ಅಮೆರಿಕದ ಸಿನಿಮಾಗಳು ಅಂದ್ರೆ ಹಾಲಿವುಡ್ ಅನ್ನೋದು ಜಗತ್ತಿನಾದ್ಯಂತ ಬಳಕೆಯಲ್ಲಿರುವ ಜನಪ್ರಿಯವಾಗಿರುವ ಪದ. ಆದರೆ ಈಗ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಗಳ ಹೆಚ್ಚಳದಿಂದಾಗಿ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಗಳಿಗೆ ಬರೋದು ಕಡಿಮೆಯಾಗಿದೆ. ಇದರಿಂದ ಬಾಕ್ಸ್ ಆಫೀಸ್ ಗಳಿಕೆಯಲ್ಲಿ ದೊಡ್ಡ ಕುಸಿತ ಕಂಡು ಬಂದಿದೆ. ಹಾಗಾಗಿ ನಿರ್ಮಾಪಕರು, ನಿರ್ಮಾಣ ಸಂಸ್ಥೆಗಳು ಎಲ್ಲರದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. 2023 ಮತ್ತು 24ರಲ್ಲಿ ನಡೆದ ಬರಹಗಾರರು ಮತ್ತು ಕಾರ್ಮಿಕ ಸಂಘಗಳ ಮುಷ್ಕರಗಳು ಹಾಲಿವುಡ್ಗೆ ಭಾರಿ ನಷ್ಟವನ್ನ ಉಂಟು ಮಾಡಿವೆ. 2023ರಲ್ಲಿ ಅಂದಾಜು 5 ಕೋಟಿ ಡಾಲರ್ ನಷ್ಟವಾಗಿದೆ. ಮುಷ್ಕರಗಳಿಂದ ಉದ್ಯೋಗಗಳು ಕಳೆದು ಹೋಗಿವೆ. ಉದ್ಯಮವು ಇನ್ನೂ ಸಾವರಿಸಿಕೊಳ್ತಾ ಇದೆ. ಈ ಸಮಯದಲ್ಲಿ ಟ್ರಂಪ್ 100% ಸುಂಕದ ಬೆದರಿಕೆಯು ಹಾಲಿವುಡ್ನ ಅಂತಾರಾಷ್ಟ್ರೀಯ ಸಹ ನಿರ್ಮಾಣಗಳು ಮತ್ತು ವಿದೇಶಿ ಚಿತ್ರಗಳ ಪ್ರದರ್ಶನಕ್ಕೆ ದೊಡ್ಡ ಅಡ್ಡಿಯಾಗಬಹುದು. ಅಮೆರಿಕಕ್ಕೆ ಬರುತ್ತಿರುವ ಎಲ್ಲ ಪೀಠೋಪಕರಣಗಳ ಬಗ್ಗೆ ಪರಿಶೀಲನೆ ನಡೆಸುತ್ತಿರುವುದಾಗಿ ಕಳೆದ ಆಗಸ್ಟ್ನಲ್ಲಿ ಘೋಷಿಸಿದರು. ಇತರ ದೇಶಗಳಿಂದ ಯುನೈಟೆಡ್ ಸ್ಟೇಟ್ಸ್ಗೆ ಬರುವ ಪೀಠೋಪಕರಣಗಳಿಗೆ ಸುಂಕ ವಿಧಿಸಲಾಗ್ತಾ ಇದೆ. ಇದು ಉತ್ತರ ಕೆರೋಲಿನಾ, ದಕ್ಷಿಣ ಕೆರೋಲಿನಾ, ಮಿಶಿಗನ್ ಮತ್ತು ಅಮೆರಿಕದಾದ್ಯಂತ ರಾಜ್ಯಗಳಿಗೆ ಪೀಠೋಪಕರಣ ವ್ಯವಹಾರವನ್ನು ವಾಪಸ್ ತರಲಿದೆ ಅಂತ ಹೇಳಿದ್ರು. ಈಗಾಗಲೇ ಅವರು ಒಂದು ಸುತ್ತಿನ ಸುಂಕಗಳನ್ನು ಘೋಷಣೆ ಮಾಡಿದ್ದಾರೆ. ಅಡುಗೆ ಮನೆ ಕ್ಯಾಬಿನೆಟ್ಗಳು, ಬಾತ್ರೂಮ್ ವ್ಯಾನಿಟಿಗಳು ಮತ್ತು ಪೀಠೋಪಕರಣಗಳಂತಹ ನಿರ್ದಿಷ್ಟ ವಸ್ತುಗಳ ಮೇಲೆ ಅಕ್ಟೋಬರ್ 1ರಿಂದ ಜಾರಿಗೆ ಬರುವಂತೆ ಶೇ 50ರಷ್ಟು ಸುಂಕವನ್ನು ವಿಧಿಸಲಾಗಿದೆ. ಹೆಚ್ಚುವರಿಯಾಗಿ ಅಪ್ಹೋಲ್ಸ್ಟರ್ಡ್ ಪೀಠೋಪಕರಣಗಳ ಮೇಲೆ ಶೇ 30ರಷ್ಟು ಸುಂಕ ವಿಧಿಸುತ್ತಿರುವುದಾಗಿ ಟ್ರಂಪ್ ತಿಳಿಸಿದರು. 2000 ಇಸವಿಯಿಂದ ಪೀಠೋಪಕರಣ ಮತ್ತು ಮರದ ಉತ್ಪನ್ನಗಳ ತಯಾರಿಕೆಯಲ್ಲಿನ ಉದ್ಯೋಗಗಳು ಅರ್ಧದಷ್ಟು ಕಡಿಮೆಯಾಗಿವೆ. 2024ರಲ್ಲಿ ಅಮೆರಿಕ ಸುಮಾರು 25.5 ಶತಕೋಟಿ ಡಾಲರ್ ಮೌಲ್ಯದ ಪೀಠೋಪಕರಣಗಳನ್ನು ಆಮದು ಮಾಡಿಕೊಂಡಿದೆ. ಈ ಆಮದುಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ವಿಯೆಟ್ನಾಂ ಮತ್ತು ಚೀನಾದಿಂದ ಬಂದಿವೆ. ಹೊಸ ಆಮದು ಸುಂಕಗಳು ಬೆಲೆಗಳಿಗೆ ಸವಾಲುಗಳನ್ನು ತಂದೊಡ್ಡಿವೆ. ಆಮದಾಗುವ ವಸ್ತುಗಳ ಮೇಲೆ ಸುಂಕ ಹೆಚ್ಚಳವು ಅಮೆರಿಕದಲ್ಲಿ ಜನಸಾಮಾನ್ಯರಿಗೆ ದಿನನಿತ್ಯದ ಎಲ್ಲಾ ವಸ್ತುಗಳ ಮೇಲಿನ ಬೆಲೆಯಲ್ಲೂ ಹೆಚ್ಚಳ ಮಾಡಿದೆ. ಈಗ ಹೊಸ ಘೋಷಣೆಯು ಮನರಂಜನೆಯನ್ನ ದುಬಾರಿ ಮಾಡಿ ಜನರ ಮನಸ್ಸಿನ ಸಂತೋಷಕ್ಕೂ ಕಡಿವಾಣ ಹಾಕಿದಂತಾಗಿದೆ. ಈ ನಿರ್ಧಾರವು ಮುಂದೆ ಯಾವ ತಿರುವುಗಳನ್ನು ಪಡೆಯುತ್ತೆ, ಉದ್ಯೋಗದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.